ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಕಾಂಗ್ರೆಸ್ ಎಷ್ಟು ಹೊಲಸು ಅನ್ನೋದು ನಮ್ಗೆ ಗೊತ್ತಾಯಿತು.
ಶೋಭಾ ಕರಂದ್ಲಾಜೆ ಅವರು ಅವತ್ತಿಂದ ಇರೋದ್ರಿಂದ
ಶೋಭಾ ಕರಂದ್ಲಾಜೆ ಅವರೇ ಗೆಲ್ತಾರೆ.
ಶೋಭಾ ಕರಂದ್ಲಾಜೆ ಗೆದ್ದರೆ ಒಳ್ಳೇದು ಅನ್ನಿಸ್ತದೆ.
ಯೂತ್ಸ್ ಆಗಿ ರಾಹುಲ್ ಗಾಂಧಿ ಅವರು ಇದ್ದಾರೆ ಸರ್, ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಾ?
ಅವ್ರಿನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಅವರು, ಇನ್ನೂ ಅವ್ರು SLC degree ಮಾಡಬೇಕು ಅವರೆಲ್ಲ ಕಾಂಗ್ರೆಸ್ನವರು. ಅದಕ್ಕೆಲ್ಲರೂ ನಾವು ಜೈ BJP ಅಂತ ಹೇಳೋಣ ಅಂತ.
ಇನ್ನು ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದರೆ 5 ಯೋಜನೆಗಳು ಕೊಟ್ಟಿದ್ದಾರೆ ಸರ್ ಜನಸಾಮಾನ್ಯರಿಗೆ.
ಆಯಿತು, 3 ತಿಂಗಳು ಅಷ್ಟೇ. ಇವ್ರು ಮಾಡ್ತಾ ಇರೋದೆಲ್ಲ ಅನ್ಯಾಯ ಅಂತ ಎಲ್ಲ ಜನಕ್ಕೆ ಗೊತ್ತಾಗೋಯ್ತು.
ಇದು ಯಾವುದು ಕೂಡ ಜನಗಳಿಗೆ ರೀಚ್ ಆಗಿಲ್ಲ. ಈ ಫ್ರೀ ಸ್ಕೀಮ್ಗಳ ಕಡೆಗೆ ಜನ ಹೋಗೋದಿಲ್ಲ. ಇದರಿಂದ ರಾಜ್ಯ ಜನತೆಗೂ ಒಳ್ಳೇದಾಗಿಲ್ಲ.
ಅವರು ಬಸ್ ಎಲ್ಲ ಫ್ರೀ ಬಿಡಬಾರ್ದಾಯ್ತು.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಕ್ಷೇತ್ರದಿಂದ BJP ಕಡೆಯಿಂದ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ ರಾಜೀವ್ ಗೌಡರು ಇದ್ದಾರೆ. ಯಾರು ಆಗ್ಬೋದು ಸರ್?
ನಾವು BJPನೇ, ಕಾಂಗ್ರೆಸ್ಸಲ್ಲಿದ್ದು, ಆದರೆ BJP ಬಂದು ಯಾಕೆಂದರೆ ಕಾಂಗ್ರೆಸ್ ಎಷ್ಟು ಹೊಲಸು ಅನ್ನೋದು ನಮ್ಗೆ ಗೊತ್ತಾಯಿತು. ಅದನ್ನು ಕೈ ತೊಳೆದು ಬಿಟ್ಟು ಮೋದಿ ಅನ್ನೋದು ಎಲ್ಲಿದ್ದಾರೋ ಅಲ್ಲಿವರೆಗೂ BJP ಇದ್ದೇ ಇರುತ್ತೆ, ಮುಂದೇನು ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ.
ಶೋಭಾ ಕರಂದ್ಲಾಜೆ ಅವರೇ ಗೆಲ್ತಾರೆ, BJPಯಿಂದ ಅವರೇ ಗೆಲ್ತಾರೆ, ಅವರೇ ಗೆಲ್ಲಬೇಕು.
ಸರ್, ಅವರು ಹೊಸಬ್ರು, ಅವ್ರ ಬಗ್ಗೆ ನಾವೇನು ಹೇಳೋಕ್ಕೆ ನಾವು ನೋಡಿರಲಿಲ್ಲ, ಏನೂ ನೋಡಿಲ್ಲ, ಏನು ಇದಿಲ್ಲ. ಬಟ್ ಆದರೆ ಶೋಭಾ ಕರಂದ್ಲಾಜೆ ಅವರು ಅವತ್ತಿಂದ ಇರೋದ್ರಿಂದ ಅವ್ರನ್ನ ಈ ಕ್ಷೇತ್ರಕ್ಕೆ ಕಳಿಸಿದ್ದಾರೆ, ಈ ಕ್ಷೇತ್ರದಲ್ಲಿ ಆಯ್ಕೆ ಆಗ್ತಾರೆ ಅವರು.
ಶೋಭಾ ಕರಂದ್ಲಾಜೆ ಗೆದ್ದರೆ ಒಳ್ಳೇದು ಅನ್ನಿಸ್ತದೆ.
ಏನಕ್ಕೆ ಸರ್ ಅವರು?
ಕೆಲಸಗಳು ಮಾಡ್ತಾರೆ, ಹಂಗಾಗಿ ಮಾಡಲೇಬೇಕು. ಸುಮ್ಮನೆ ನಾವು ಅವ್ರಿವ್ರು ನೆಚ್ಕೊಂಡ್ರೆ ಆಗಲ್ಲ, ಇವ್ರು ಮಾಡಿದ್ರೆ ಒಳ್ಳೆ ಕೆಲಸಗಳು ಆಯ್ತವೆ. ಮೋದಿಜಿ ಬರಬೇಕು.
ಸರ್, ಹಾಗಂದ್ರೆ ಈಗ BJP ಕಡೆಯಿಂದ ಪ್ರಧಾನಿ ಆಕಾಂಕ್ಷಿಯಾಗಿ ನರೇಂದ್ರ ಮೋದಿ ಅವರೇ ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವ್ರ ನೇಮು ಬರ್ತಾ ಇದೆ. ಯಾರು ಆಗ್ಬೋದು ಸರ್?
ಮೋದಿ ಆಗ್ತಾರೆ.
ಯೂತ್ಸ್ ಆಗಿ ರಾಹುಲ್ ಗಾಂಧಿ ಅವರು ಇದ್ದಾರೆ ಸರ್, ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಾ?
ಅವ್ರಿನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಅವರು, ಇನ್ನೂ ಅವ್ರು SLC degree ಮಾಡಬೇಕು ಅವರೆಲ್ಲ ಕಾಂಗ್ರೆಸ್ನವರು.
ಯಾವ ಥರ ಫಸ್ಟ್ ಸ್ಟ್ಯಾಂಡರ್ಡ್ ಸರ್?
ಆಮೇಲೆ ನೋಡೋಣ ಪ್ರಧಾನಿ ಯಾರು ಆಗ್ತಾರೆ ಅನ್ನೋದು.
ಖರ್ಗೆ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಖರ್ಗೆ ಅವ್ರು ಏನಪ್ಪ, ಅವ್ರು ಸಚಿವರಾಗಿದ್ರು, ಇವಾಗ ತಗೊಂಡೋಗಿ ಅಲ್ಲಿ ಅಧ್ಯಕ್ಷ ಮಾಡಿ ಕುಣಿಸಿದ್ದಾರೆ. ಅವರವರ ಪಕ್ಷದವ್ರು ಅವ್ರು ಬಿಟ್ಟಿದಂಗೆ ಓಟ್ ಹಾಕೋ ಜನ ತಾನೇ ಆಯ್ಕೆ ಮಾಡಿರೋದು. ಇವತ್ತು ಎಲ್ಲರೂ ಮೋದಿನೇ. 30, 30, 60 ಸೀಟ್ ಇತ್ತು, 360 ಸೀಟು, ಇವತ್ತು 400 ಮೇಲೆ ಬರೋ ಅನ್ನೋ ಒಂದು ನಿರೀಕ್ಷೆ ಇದೆ. ಅದಕ್ಕೆಲ್ಲರೂ ನಾವು ಜೈ BJP ಅಂತ ಹೇಳೋಣ ಅಂತ.
ಯಾವುದೇ ಕಾರಣಕ್ಕೂ ಅದಾಗೋದಿಲ್ಲ. ಅದು ಅವರು ಭ್ರಮ ನಿರಸನಕ್ಕೆ ಒಳಗಾಗ್ತಾರೆ. ಯಾಕೆಂದರೆ ಅವರಲ್ಲೇ ಒಗ್ಗಟ್ಟಿಲ್ಲ. ಮೈತ್ರಿಕೂಟಗಳು ಏನು ಮಾಡ್ಕೊಂಡಿದ್ದಾರೆ NDA ಅಂತ, ಆ ಕೂಟಗಳೆಲ್ಲ ಛಿದ್ರವಾಗಿದೆ. ಹಾಗಾಗಿ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಅದರಲ್ಲಿ ಯಶಸ್ವಿ ಆಗೋದಿಲ್ಲ ಅವರು.
ಇನ್ನು ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದರೆ 5 ಯೋಜನೆಗಳು ಕೊಟ್ಟಿದ್ದಾರೆ ಸರ್ ಜನಸಾಮಾನ್ಯರಿಗೆ. ಜನಸಾಮಾನ್ಯರಿಗೆ ಯೂಸ್ ಆಗ್ತಾ ಇದೆಯಾ?
ಆಯಿತು, 3 ತಿಂಗಳು ಅಷ್ಟೇ. ಇನ್ನು ಯಾವುದು ಇನ್ನು ಆಗೋದಿಲ್ಲ, ಆಗಾಗ ಅವ್ರ ಫಂಡ್ ಬರೋದಿಲ್ಲ, ಯಾವುದೂ ಇಲ್ಲ. GST ಇವಾಗ ಜನಗಳು ಏನು ಗೊತ್ತಾ, GST ಕಟ್ತಾ ಇರೋದು ಇವರು ಫ್ರೀಯಾಗಿ ಕೊಟ್ಟು ತಿರ್ಗಾ ನುಂಗಿ ಇವರು ಬರೋ ರಾಜ್ಯಗಳು ಕೊಟ್ಟು ಚುನಾವಣೆ ನಡ್ಸೋಕ್ಕಲ್ಲ. ಇವ್ರು ಮಾಡ್ತಾ ಇರೋದೆಲ್ಲ ಅನ್ಯಾಯ ಅಂತ ಎಲ್ಲ ಜನಕ್ಕೆ ಗೊತ್ತಾಗೋಯ್ತು. ಇನ್ನು ಮುಂದೆ ಏನಿದ್ರು ಇವ್ರಿಗೆ ಬಂಡವಾಳ ಮುಗೀತು, ಹಸ್ತ ಅಲ್ಲ ಈಗೆಲ್ಲ ಕೆಸ್ತ, ಏನಿದ್ರು ಇನ್ನು ತಾವರೇವ ಅಷ್ಟೇ.
ಏನು ಕಾಂಗ್ರೆಸ್ ಸರ್ಕಾರ ಅವರು ಫ್ರೀ ಸ್ಕೀಮ್ಗಳನ್ನ ಕೊಟ್ಕೊಂಡು ಜನಗಳಿಗೆ ಆಶ್ವಾಸನೆ ಕೊಟ್ಕೊಂಡು ಅಧಿಕಾರಕ್ಕೆ ಬಂದರು. ಅದರಲ್ಲಿ ಅವರು ಯಶಸ್ವಿ ಆಗಿಲ್ಲ. ಯಾಕೆಂದರೆ ಯಾವುದೇ ಜನಕ್ಕೆ ಅವರು ಆ ಸ್ಕೀಮನ್ನು ತಲುಪಿಸೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಏನೋ 2000 ರೂಪಾಯಿ ಮಹಿಳೆಯರು ಕೊಡ್ತೀವಿ ಅಂತ ಹೇಳಿರೋದು, ಮತ್ತು ಯುವ ಜನರಿಗೆ ಅವರು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದು, ಇದು ಯಾವುದೂ ಕೂಡ ಜನಗಳಿಗೆ ರೀಚ್ ಆಗಿಲ್ಲ. ಮತ್ತು BPL ಏನು 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು, ಎಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ? ಇಡೀ ರಾಜ್ಯದಲ್ಲಿ ಒಂದು ಕುಟುಂಬಕ್ಕಾದರೂ ಈ ಸರ್ಕಾರ 10 kg ಅಕ್ಕಿ ಕೊಟ್ಟಿರೋದನ್ನ ಯಾರಾದರೂ ಒಬ್ಬರು ಅದನ್ನು ತೋರಿಸ್ಲಿ. ಇಡೀ ಈ ಮುಖ್ಯಮಂತ್ರಿ ಅದನ್ನ ಒಂದು ಮನೆಗೆ ನಾವು 10 kg ಅಕ್ಕಿ ಕೊಟ್ಟಿದ್ದೀವಿ ಅಂತ ಹೇಳಿ ಅವರೇ ಹೇಳ್ಕೊಂಬಂದರು, ನಿಮಗೂ 10 kg free, ನಿಮಗೂ 10 kg free ಅಂತ ವೇದಿಕೆಗಳಲ್ಲಿ ಹೇಳ್ಕೊಂಬಂದರು. ಯಾವ ಮನೆಗೆ ಸಿಕ್ಕಿದೆ? ಮುಖ್ಯಮಂತ್ರಿನೇ ಹೇಳಿ.
ಕೆಲವ್ರು ಹೇಳ್ತಾ ಇದ್ದಾರೆ ಸರ್, ಇದು 5 ಯೋಜನೆಗಳು MP election ಮುಗಿಯೋ ತನಕ ಮಾತ್ರ ಅಂತ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನಿದೆ?
ನೋಡಿ, ಅವರು ಜನಗಳಿಗೆ ಮಂಕುಬೂದಿ ಎರಚ್ಕೊಂಡು ಅಧಿಕಾರಕ್ಕೆ ಬಂದಂಥ ವ್ಯಕ್ತಿ ಸರ್ಕಾರ. ಹಾಗಾಗಿ ಈ ರೀತಿ ಮತ್ತೆ ಅವರು ಈಗ ಜನಗಳನ್ನ ಯಾಮರ್ಸಕ್ಕೆ ಹೊರಟಿದ್ದಾರೆ, ಭಯ ಹುಡ್ಸೋಕ್ಕೆ ಹೊರಟಿದ್ದಾರೆ. ಜನಗಳು ಈಗ ಅವರು ಫ್ರೀ ಸ್ಕೀಮ್ ಕೊಟ್ಬಿಟ್ಟು ಏನು ಯಾಮರ್ಸಿದ್ದಾರೆ, ಅದರಿಂದ ಈಗ ಗೊತ್ತಾಗಿದೆ ಈ ಸರ್ಕಾರದ ಯೋಗ್ಯತೆ ಏನು ಅಂತಂದ್ಬಿಟ್ಟು. ಈಗ ಜನ ಮತ್ತೆ ಬದಲಾವಣೆ ಬಯಸಿ ಮತ್ತೆ BJP ಕಡೆ ವಾಲಿ ಈಗ BJP ಸರ್ಕಾರ ಅಧಿಕಾರಕ್ಕೆ ತರ್ತಾರೆ, ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾರೆ. ಈ ಫ್ರೀ ಸ್ಕೀಮ್ಗಳ ಕಡೆಗೆ ಜನ ಹೋಗೋದಿಲ್ಲ. ಈ ಫ್ರೀ ಸ್ಕೀಮ್ ಏನು ಅವಶ್ಯಕತೆನೂ ಇಲ್ಲ. ಈ ಫ್ರೀ ಸ್ಕೀಮ್ ಇಲ್ಲ ಅಂದ್ರೆ ಜನ ಬದುಕ್ತಾ ಇರ್ಲಿಲ್ವಾ? ಹಾಗಾಗಿ ಫ್ರೀ ಸ್ಕೀಮ್ ಅವಶ್ಯಕತೆನೇ ಇಲ್ಲ.
ಒಂದ್ ಕಡೆ ಫ್ರೀ ಕೊಟ್ಬಿಟ್ಟು ಇನ್ನೊಂದ್ ಕಡೆ ಬೆಲೆ ಏರಿಕೆ ಮೇಲೆ ರಿಟರ್ನ್ ತಗೊಳ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾವ್ರೆ.
ಖಂಡಿತವಾಗಿ ನಿಮ್ಮ ಪ್ರಶ್ನೆ ತುಂಬ ಚೆನ್ನಾಗಿದೆ. ಒಂದು ಕಡೆ ಈಗ ಏನು ಹೆಂಗಸರು ಕೊಡ್ತೀವಿ ಅಂತ ಹೇಳೋದು, ಇನ್ನೊಂದು ಕಡೆ ಗಂಡಸರಿಂದ ಕಿತ್ಕೊಳೋದು, ಇನ್ನೊಂದು ಕಡೆ ಬೆಲೆ ಏರಿಕೆ. ಹೀಗಾಗಿ ಇವ್ರ ಸ್ಕೀಮಿಂದ ಏನು ಪ್ರಯೋಜನ ಇಲ್ಲ. ಹೀಗಾಗಿ ಈ ಸ್ಕೀಮ್ ಏನು ಯಶಸ್ವಿಯಾಗಿಲ್ಲ, ಇದರಿಂದ ರಾಜ್ಯ ಜನತೆಗೂ ಒಳ್ಳೇದಾಗಿಲ್ಲ.
ಅದು ಸುಮ್ಮನೆ ತುಂಬ ಕಳಪೆ. ಅದು ಅವರು ಓಟ್ಗೋಸ್ಕರ ಮಾಡ್ಕೊಂಡಿರೋದು ಅಷ್ಟೇ. ಅದನ್ನು ಅವ್ರು ಯಾರು ಜನಗಳಿಗೆ ಮೋಸ ಮಾಡೋದಕ್ಕೆ, ಈ ರಾಜ್ಯಕ್ಕೆ ಮೋಸ ಮಾಡೋದಕ್ಕೆ, ದೇಶಕ್ಕೆ ಮೋಸ ಮಾಡೋದಕ್ಕೋಸ್ಕರ ಮಾಡ್ಕೊಂಡಿದ್ದದು. ಅವರು ಬೇಕು ಅಂತ ಅವರು ಕೊಡಬೇಕು ಅಂತ ಕೊಟ್ಟಿಲ್ಲ. ಅವ್ರು ಏನೋ ಒಂದು ಗೇಮ್ ಆಡಿದ್ರು, ಆ ಗೇಮಲ್ಲಿ ಪಾಸ್ ಆಗಿದ್ದಾರೆ ಅಷ್ಟೇ ಅವರು. ಅದು ಬಿಟ್ಟರೆ ದೇಶ ಉಳಿಸೋಂಥ ಕೆಲಸ ಇಲ್ಲ ಇದು. ಯಾಕೆಂದರೆ ಜನಗಳು ಸೋಂಬೇರಿಗಳಾಗ್ತಾ ಇದ್ದಾರೆ ರೀ. ಸೋಂಬೇರಿಗಳು ಯೂತ್ ಜನ, ಹುಡುಗರು, ಅಪ್ಪ ಅಮ್ಮಂದಿರಿಗೆಲ್ಲರಿಗೂ 2000 ಬರ್ತಾ ಇದೆ, ಇವರಿಗೆ ಅಕ್ಕಿ ಸಿಗ್ತಾ ಇದೆ, ಫ್ರೀ ಆಗ್ತಿದೆ, ಮಕ್ಕಳು ತಂದು ಕೊಡ್ತಾರೆ. ಮಕ್ಳೇನು ಮಾಡ್ತಾರೆ, ಅದಕ್ಕೆ ವಿರುದ್ಧವಾಗಿ ಕೂತ್ಕೊಂಡು ಎಲ್ಲ ಅಂಗಡಿ ಮುಂದೆ ಗೇಮ್ ಆಡ್ಕೊಂಡು ಗಾಂಜಾ ಹೊಡ್ಕೊಂಡು ಅಲ್ಲಿ ಇಲ್ಲಿ ಸಾಯ್ತಾ ಇದ್ದಾರೆ. ಇದು ದೇಶ ಉಳಿಸೋಂಥ ಕೆಲಸ ಅಲ್ಲ, ದೇಶ ಹಾಳು ಮಾಡೋಂಥ ಕೆಲಸ. ಯಾವತ್ತು ಕೆಲಸ ಕೊಡಬೇಕು, ಕೆಲಸ ಮಾಡಿಸ್ಬೇಕು, ಆವಾಗಲೇ ಈ ದೇಶ ಉದ್ಧಾರ ಆಗುತ್ತೆ. ಇಲ್ಲ ಅಂದರೆ ಸರ್ವನಾಶ ಆಗುತ್ತೆ.
ಅವರು ಬಸ್ ಎಲ್ಲ ಫ್ರೀ ಬಿಡ್ಬಾರ್ದಾಯ್ತು, ಇಲ್ಲ ಆಟೋರ್ಗೆ ಏನಾದರೂ ಒಂದು ಕನ್ವೆನ್ಸೆನ್ಸ್ ಕೊಡ್ಬೋದಾಯ್ತು, ಹೆಲ್ಪ್ ಮಾಡೋ ಥರ ಏನೋ ಮಾಡ್ಬಿಟ್ಟು ಅವ್ರು ಬಿಡ್ಬೋದಾಯ್ತು. ಅದು ಮಾಡಿಲ್ಲ, ಏನು ಮಾಡಿಲ್ದಿರ ಒಂದು ಬಸ್ಸಿಗೆ ಈ ಥರ ಫ್ರೀ ಬಿಟ್ಟು ಆಟೋರ್ಗೆ ತುಂಬ ಅನ್ಯಾಯ ಆಗಿ ಈ ಥರ ಪರಿಸ್ಥಿತಿಯಲ್ಲಿ ಬಂದು ಇಲ್ಲಿ ನಿಂತಿದ್ದೀವಿ.